ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನಿ ರೀ. ಜೊತೆಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗ್ ಒಳಗೆ ನಾನು ವಿಶೇಷವಾಗಿ ಸ್ವೀಟ್ ಆಗಿರುವಂಥ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ ರೀ. ಅದೇನಪ್ಪ ಅಂದ್ರೆ ಈಗ ಹೆಂಗಾರು ಅಮಾವಾಸ್ಯೆ ಹುಣ್ಣಿ ಬಂತಪ್ಪ ಅಂದ್ರೆ ಹಬ್ಬಗಳು ಬಂದು ಅವಾಗ ಏನು ಮಾಡ್ಬೇಕಾಕತ್ರಿ, ನಾವು ಬ್ಯಾಳೆ ಹಾಕಿ ಹೋಳಿಗೆಯನ್ನು ಮಾಡ್ಬೇಕಾಕತ್ರಿ. ಇದು ಒಂದು ನಮ್ಮ ಒಂದು ಕರ್ನಾಟಕದ ಟ್ರೆಡಿಷ್ನಲ್ ರೆಸಿಪಿ ರೀ ಇದು. ಅಂದ್ರೆ ಬೀಗರು ಹೋಳ್ಗೆ ಊಟ ಅಂದ್ರೆ ಬೀಗರ ಊಟ ಅಂತ ಹೇಳ್ತಿದ್ದರು ಅವಾಗ. ಆ ಹೋಳಿಗೆಯನ್ನು ಮಾಡ್ಬೇಕಾರೆ ಹೂರ್ಣ ಹದ ಇತ್ತಪ್ಪ ಅಂದ್ರೆ ಹೋಳ್ಗೆ ಮಣಗಂಡ ಚಲೋ ಆಕ್ಕಾವ್ರಿ. ಅದಕ್ಕೋಸ್ಕರ ತುಂಬ ಸರಳವಾಗಿ ಮತ್ತು ಹದವಾಗಿ ಹೂರ್ಣವನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೊಂದು ಸರಿ ತೋರಿಸ್ತೀನಂತ ಬರ್ರಿ ಹಂಗಾರೆ. ನೋಡ್ರಿ, ಇಲ್ಲಿ ನಾನು ಹೂರ್ಣವನ್ನು ಮಾಡ್ಕೊಳ್ಳೋದಕ್ಕೆ ಕಡಲೆಬೇಳೆ ತೊಗೋತಾ ಇದ್ದೀನಿ ನೋಡಿ. ಒಂದು ಎರಡು ಗ್ಲಾಸಿನಷ್ಟು ಕಡಲೆಬೇಳೆಯನ್ನು ಮರದೊಳಗೆ ಹಾಕೋತಾ ಇದ್ದೀನಿ. ನಾ ಇವನ್ನೆಲ್ಲ ಈಗ ಮೊದಲು ಹಸನು ಮಾಡಿ ಡಬ್ಬಿಗೆ ಹಾಕಿಟ್ಕೊಂಡೇನಿ ರೀ ಬ್ಯಾಳೆ. ಅದಕ್ಕೋಸ್ಕರ ರೀ ಈಗ ನಮ್ಮ ಅತ್ತೆ ಇವನೇನು ಹಸನು ಮಾಡಂಗಿಲ್ಲ, ಬ್ಯಾಳೆ ಹಸನ ಅದಾವು. ಈಗ ನೋಡಿ ನಾ ಇಂಥದ್ದೊಂದು ಗ್ಲಾಸ್ ತೊಗೊಂಡು ಒಂದು ಎರಡು ಗ್ಲಾಸಿನಷ್ಟು ಬೇಳೆಯನ್ನು ಅಳದು ತೊಗೋತಾ ಇದ್ದೀನಿ ರೀ. ಎರಡು ಗ್ಲಾಸ್ ಬೇಳೆಯನ್ನು ಅಷ್ಟೇ ತೊಗೋತೀನಿ, ಉಳ್ದದ್ದನ್ನು ನಾನು ಡಬ್ಬಿಗೆ ಹಾಕ್ತೇನೆ ರೀ ಕಟ್ಟ. ನೋಡಿ ಇವಾಗ ಒಂದು ಗ್ಲಾಸ್ ಆಗೈತೆ ರೀ. ಇದನ್ನು ನಾನು ಕುಕ್ಕರ್ಗೆ ಹಾಕೋತೀನಿ. ನೋಡಿ ಇವಾಗ ನಾನು ಒಂದು ಗ್ಲಾಸ್ ಬೇಳೆಯನ್ನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಗ್ಲಾಸ್ ಬೇಳೆಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿ ಇವಾಗ ನಾನು ಎರಡು ಗ್ಲಾಸ್ ಬೇಳೆಯನ್ನು ತೊಗೊಂಡೇನಿ ರೀ. ಉಳ್ದದ ಬೇಳೆಯನ್ನು ನಾನು ತೆಗೆದು ಡಬ್ಬಿಗೆ ಹಾಕ್ತೀನಿ. ಈಗ ಇದಕ್ಕೆ ನಾನು ತೊಳೆಯೋದಕ್ಕೆ ಒಂದಿಷ್ಟು ನೀರು ಹಾಕ್ತೀನಿ ರೀ. ಒಂದು ಚರಿಗೆ ನೀರು ಹಾಕೋತೀನಿ. ಈಗ ನೀರು ಹಾಕಿದ ನಂತರ ಇವನ್ನ ಏನು ಮಾಡ್ತೀನಿ, ಚಲೋ ತಂಗ ಇವನ್ನ ಕೈಲಿ ತಿಕ್ಕಿ ಹಸನಂಗೆ ಬೇಳೆಯನ್ನು ತೊಳ್ಕೊತೀನಿ ರೀ. ನಾವು ಎಷ್ಟು ತಿಕ್ಕಿ ತೊಳಿತೀವಲ್ಲ ಅಷ್ಟು ಇದ್ರೊಳಗಿರೋಂಥ ಹಿಟ್ಟಿನಂಥ ನೀರು ಕಡ್ಯಾಕೆ ಬರ್ತೈತೆ ರೀ. ನೋಡ್ರಿ ಹಿಟ್ಟಿನ ಪೌಡ್ರೆಲ್ಲ ನೀರೊಳಗೆ ಕಡ್ಯಾಕೆ ಕ್ಲೀನ್ ಆಕತಿ. ನೋಡ್ರಿ ಹಿಂಗೆ ಹಸನಂಗೆ ಬ್ಯಾಳೆಯನ್ನು ತಿಕ್ಕಿ ತೊಳ್ಕೊಬೇಕು. ಈಗ ನಿಮಗೆ ತೋರಿಸ್ತೀನಿ ನೋಡ್ರಿ ನೀರು ಎಷ್ಟು ಬೆಳ್ಳಗಾಗ್ಯಾವ ನೀರು. ಇದ್ರೊಳಗಿರುವಂಥ ಬಿಳಿ ಪೌಡ್ರ್ ರೀ ಇಷ್ಟೆಲ್ಲ ನೀರೊಳಗೆ ವೇಸ್ಟ್ ಐತ್ರಿ. ಇದನ್ನು ನಾವೆಲ್ಲ ಚೆನ್ನಾಗಿ ತೆಗೆದು ನೀರನ್ನು ತೊಗೊಂಬಿಡ್ಬೇಕು. ನೋಡಿರಿ ಬ್ಯಾಳೆ ಎಷ್ಟು ಕ್ಲೀನಾಗ್ಯಾವ ಅನ್ನೋದನ್ನು ನಿಮಗೆ ತೋರಿಸ್ತೀನಂತೆ. ನೋಡಿ ಇವಾಗ ನಾನು ಎಲ್ಲ ನೀರು ತೆಗೆದು ಬ್ಯಾಳೆಯನ್ನು ತಕ್ಕೊಂಡೇನಿ ರೀ. ಈಗ ನಾ ಇದಕ್ಕೆ ಏನು ಮಾಡ್ತೀನಿ, ನೀರು ಹಾಕಿ ಅದನ್ನು ಕುದಿಸ್ಬೇಕಲ್ರಿ ಬ್ಯಾಳಿನ. ಈಗ ನೋಡಿರಿ ನಾನಿಲ್ಲಿ ಒಂದು ದೀಡ್ ಚರಿಗೆ ಅಷ್ಟು ನೀರನ್ನು ಹಾಕೋತೀನಿ ರೀ. ಇದು ನೀರು ಹಾಕೊಂಡು ನಾನು ನಿಮ್ಗೆ ಎಷ್ಟು ಹಾಕೋಬೇಕು ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ನಿಮ್ಗೆ ಒಂದು ನಡುವಿನ ಬೆರಳು ಇರ್ತೈತಲ್ಲ, ಬೆರಳು ಮೂರನೇ ಗೆರೆಗೆ ಬಂದ್ರೆ ಸಾಕು ರೀ. ನೋಡಿರಿ ಇಲ್ಲಿ ಮೂರು ಗೆರೆಗೆ ಬಂದ್ರೆ ಸಾಕು. ಇಲ್ಲಿ ಯಾಕಂದ್ರೆ ನಾವು ಕುಕ್ಕರ್ನ ಬೇಳೆ ಕುದಿಸ್ತೀವಲ್ರಿ, ಬೇಗ ಕುದಿತಾವು. ಅದಕ್ಕೋಸ್ಕರ ನೀರು ಎಷ್ಟೇ ಇದ್ರೆ ಸಾಕು ರೀ. ನಾವು ಕಡ್ಯಾಕ ಬೋಗನಾಗ ಅಥವಾ ಕುಕ್ಕರ್ ಬುಚ್ಚಳ ಹಾಕ್ಲಾರ್ದ ಬೇಳೆ ಕುದಿಸ್ತೀವಪ್ಪ ಅಂದ್ರೆ ನೀವು ನೀರು ಎಷ್ಟು ಹಾಕಿದ್ರು ನಡಿತೈತ್ರಿ. ಕುಕ್ಕರ್ ಬುಚ್ಚಳ ಹಾಕೋದಾದ್ರೆ ನೀವು ನೀರನ್ನು ಕಡಿಮೆನೇ ಹಾಕಿ.
ನೋಡಿ, ಈಗ ನಾನು ಗ್ಯಾಸ್ ಮೇಲೆ ಇದನ್ನು ಒಂದು ಎರಡರಿಂದ ಮೂರು ಸಿಟಿಯನ್ನು ಮಾಡಿಸ್ತೇನೆ ರೀ. ಮೂರು ಸಿಟಿ ಆದ್ರೆ ಸಾಕ್ರಿ, ಕುದಿತಾವೆ, ಕುದ್ದಿರ್ತಾವೆ ಬ್ಯಾಳೆ. ಹಂಗೆ ಬ್ಯಾಳೆ ದೌಟ್ ಕುದಿಬೇಕಪ್ಪ ಅಂದ್ರೆ ನಾವು ಏನು ಮಾಡ್ಬೇಕು ರೀ, ಸ್ವಲ್ಪ ಅರಿಶಿನ ಮತ್ತು ಒಂದು ಹನಿ ಎಣ್ಣೆಯನ್ನು ಹಾಕ್ಬೇಕು ರೀ. ಅಂದ್ರೆ ಬ್ಯಾಳೆ ದೌಟ್ ಕುದಿತಾವೆ. ನಾನಿಲ್ಲೇ ಪಾಲಿಸ್ ಬೇಳೆಯನ್ನು ತೊಗೊಂಡಿರೋದ್ರಿಂದ ಎಣ್ಣೆಯನ್ನು ಹಾಕ್ಕೊಂಡಿಲ್ಲ. ಮನೆ ಬೇಳೆ ಅಂತ ಇರ್ತಾವೆ ರೀ, ಮನೆಯೊಳಗೆ ಒಡೆದಂಥ ಬೇಳೆ ಇರ್ತಾವೆ, ದಮ್ ಇರ್ತಾವೆ. ಅದಕ್ಕೋಸ್ಕರ ಅವನ್ನ ಏನು ಮಾಡ್ಬೇಕು, ಸ್ವಲ್ಪ ಅರಿಶಿನ ಮತ್ತು ಎಣ್ಣೆಯನ್ನು ಹಾಕಿ ಕುದಿಸ್ಕೊಂಡ್ರೆ ಬ್ಯಾಳೆ ದೌಟ್ ಕುದಿತಾವೆ ರೀ. ಈಗ ಇವಾಗ ನೋಡಿ, ಆಲ್ಮೋಸ್ಟ್ ಒಂದು ಮೂರು ಸಿಟಿ ಆಗ್ಯಾವ್ರಿ. ಈಗ ಮೂರನೇ ಸಿಟಿಯನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಐದು ನಿಮಿಷ ಆರಿದ ನಂತರ ನಾನು ಬುಚ್ಚಳವನ್ನು ತೆಗೆದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಸ್ವಲ್ಪ ಆ ರೀತಿ ಆದಷ್ಟು ಇನ್ನಷ್ಟು ಹವಾ ಇರ್ತದೆ, ತೆಗಿಯೋಕೆ ಹೋಗ್ಬೇಡ್ರಿ. ಹ ಪೂರ್ತಿಯಾಗಿ ಹವಾ ಹೋಗಿಂದ ತೆಗೀರಿ. ಇವಾಗ ನೋಡ್ರಿ, ಬ್ಯಾಳೆ ಹಣ್ಣಂಗೆ ಕುದ್ದಾವು. ಈಗ ನಾ ಇದ್ರಾಗಿರುವಂಥ ಕಟ್ಟನ್ನು ತಕ್ಕೋತೇನೆ ರೀ ಸೋಸೆ. ನೋಡ್ರಿ, ಇಷ್ಟು ಕಟ್ಟು ಬಂದೈತಿ, ಇದನ್ನೆಲ್ಲ ತಕ್ಕೋತೀನಿ ಸೋಸೆ. ನೋಡ್ರಿ, ನಾ ಇಲ್ಲೇ ಒಂದು ಬೋಗಾನಿ ಮತ್ತು ಇಂಥದ್ದೊಂದು ಹೋಲಿರುವಂಥ ಸಾನಿಗೆಯನ್ನು ತೊಗೊಂಡೇನಿ ರೀ. ಈ ನಾ ಹೋಲಿರುವಂಥ ಸಾನಿಗೆ ಒಳಗೆ ಇದನ್ನು ಬೇಳೆನ ಬಸಿತೀನಿ ರೀ. ಹುಷಾರಾಗಿ ಇದನ್ನು ಮಾಡಿರಿ, ಸುಡ್ತಿರ್ತೈತೆ ಬೇಳೆ, ಕೈ ಮೇಲೆ ಚೆಲ್ಕೊಂಡ್ರೆ ಗುಳ್ಳೆಗಳು ಹೇಳ್ತಾವು. ಇವಾಗ ನೋಡಿ, ನಾನು ಇದನ್ನೆಲ್ಲ ಇದರೊಳಗಿರುವಂಥ ಕಟ್ಟನ್ನು ಬಸದ ಬ್ಯಾಳೆಯನ್ನು ಸಪ್ರೇಟ್ ಮಾಡ್ಕೊಂಡೇನಿ ರೀ. ನೋಡಿರಿ, ಇವೆಲ್ಲ ಎಷ್ಟು ಬ್ಯಾಳೆ ಎಲ್ಲ ನೀರು ತೆಗೆದು ಇದಕ್ಕೆ ನಾವು ಏನು ಮಾಡ್ಬೇಕು ರೀ, ಬೆಲ್ಲ ಹಾಕೋಬೇಕ್ರಿ. ಜೊತೆಗೆ ನಾವು ಇದ್ರ ಬ ನೋಡ್ರಿ ಇಲ್ಲಿ ಎಷ್ಟು ಕಟ್ಟು ಬಂದೈತಿ ನೋಡ್ರಿ. ಇಲ್ಲಿ ಈ ಕಟ್ಟನ್ನು ನಾವು ವೇಸ್ಟ್ ಮಾಡಂಗಿಲ್ಲ ರೀ. ನಾ ಇದನ್ನು ಸಾರು ಮಾಡ್ತೀನಿ ರೀ, ಕಟ್ಟಿನ ಸಾರು ಮಾಡ್ತೀನಿ. ಕಟ್ಟಿನ ಸಾರು ಅಂತೂ ತುಂಬಾ ಚೆನ್ನಾಗಿ ಆಕತಿ, ಭಾಳ ರುಚಿ ಆಕತಿ. ನಿಮ್ಗೆ ಇನ್ನೊಮ್ಮೆ ಯಾವಾಗಾದ್ರೆ ನಾನು ಕಟ್ಟಿನ ಸಾರು ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ಒಂದು ಸರಿ ಮಾಡಿ ತೋರಿಸ್ತೇನಂತ್ರಿ. ನೋಡಿರಿ, ನಾನು ಅಷ್ಟು ಎರಡು ಗ್ಲಾಸ್ ಬೇಳೆಗೆ ನಾನು ಎಷ್ಟು ಬೆಲ್ಲ ತೊಗೊಂಡೇನಿ ರೀ. ನಾನು ಅಜ್ಮಾಸ್ ತೊಗೊಂಡೇನಿ ರೀ, ಬೆಲ್ಲ ಅಳದು ತೊಗೊಂಡಿಲ್ಲ. ಯಾಕಂದ್ರೆ ಇದನ್ನು ಬೇಳೆಯನ್ನು ಕುದಿಸ್ತೀವಲ್ರಿ ನಾವು, ಬೆಲ್ಲ ಹೆಚ್ಚು ಕಡಿಮೆ ಹಾಕಿದ್ರೆ ನಡಿತೈತಿ. ಸ್ವಲ್ಪ ಬೆಲ್ಲ ಹೆಚ್ಚಾದ್ರೆ ಏನಾಗೋದಿಲ್ಲ ರೀ, ಯಾಕಂದ್ರೆ ನಾವು ಅದನ್ನು ಚಲೋ ತಂಗ ಗ ಬೆಲ್ಲ ಕರಿ ಗಟ್ಟಿ ಆಗೋ ಮಟ್ಟ ಕುದಿಸ್ಕೊಂಡ್ವಿ ಅಂದ್ರೆ ಏನಾಗೋದಿಲ್ಲ. ಈಗ ನೋಡಿ, ಇಷ್ಟು ಬೆಲ್ಲದಾಗ ನಾನು ಒಂದಿಷ್ಟು ಬೆಲ್ಲವನ್ನು ತೆಗಿತಾ ಇದ್ದೀನಿ ಹೆಚ್ಚಾಕತ್ತಂಥೇಳಿ. ಈಗ ಇದನ್ನು ನಾನು ಗ್ಯಾಸನ್ನು ಮೀಡಿಯಮ್ ಫ್ಲೇವರೊಳಗೆ ಇಟ್ಕೊಂಡು ಬೆಲ್ಲ ಕರಗೋ ಮಟ್ಟ ಇದನ್ನು ಕುದಿಸ್ಕೋಬೇಕ್ರಿ. ನಾ ಇದನ್ನು ಬ್ಯಾಳಿನ ಮಿಕ್ಸರ್ಗೆ ಹಾಕಿ ಹೂರ್ಣವನ್ನು ಮಾಡ್ಕೋತಾ ಇದ್ದೀನಿ ರೀ. ನೀವು ಕಲ್ಲಿದ್ರೆ ಕಲ್ಲೊಳಗೆ ಸಹಿತ ಅರಿಬೋದು ರೀ ಇದನ್ನು. ಕಲ್ಲಾಗ ಹರ್ಕೊಂಡ್ರೆ ಅಂದ್ರೆ ಹೂರ್ಣ ಇನ್ನೂ ಮಸ್ತ್ ಆಕತಿ. ನೋಡಿ, ಈಗ ನಾನು ಒಂದು ಐದು ನಿಮಿಷ ಬೆಲ್ಲ ಕರಗೋ ಮಟ್ಟ ಇದನ್ನು ಬಿಟ್ಟೀನಿ ನೋಡಿರಿ. ಇದಾದ ನಂತರ ನಾನಿಲ್ಲಿ ಸ್ವಲ್ಪ ಒಂದು ಏಲಕ್ಕಿಯನ್ನು ಜಜ್ಜಿ ಹಾಕ್ತಾ ಇದ್ದೀನಿ ರೀ. ಏಲಕ್ಕಿ ಹಾಕೋದ್ರಿಂದ ಹೂರ್ಣ ಘಮ ಘಮ ಅಂತ ಹೇಳ್ತೈತಿ, ಬಾಯಾಗ ರುಚಿ ಕೊಡ್ತೈತಿ ರೀ. ಇದನ್ನ ಏಲಕ್ಕಿ ಹಾಕಿ ಇನ್ನೊಂದು ಚೂರು ಕುದಿಸ್ಕೊಂಡೇನಿ ನೋಡ್ರಿ ಇಲ್ಲಿ. ನೋಡಿ, ಈ ರೀತಿ ಬೆಲ್ಲೆಲ್ಲ ಕರಗಿ ಈ ರೀತಿ ಹದ ಆಗ್ಬೇಕ್ರಿ ಅದು.
ನೋಡಿ, ನಾವು ಬೆಲ್ಲ ಹಾಕಿದ ನಂತರ ನಾವು ಗ್ಯಾಸನ್ನು ಜೋರು ಇಡಬಾರ್ದು ರೀ, ಕಡಿಮೆ ಉರಿಯನ್ನು ಇಟ್ಕೊಂಡು ಬೆಲ್ಲವನ್ನು ಕರಗಿಸ್ಕೋಬೇಕ್ರಿ. ಜೋರು ಇಟ್ಟಿವಿ ಅಂದ್ರೆ ಬೆಲ್ಲ ತಳಗೆ ಹೋಗಿ ಅಂಟ್ಕೊಂಡ್ಬಿಡ್ತೈತಿ. ಅದಕ್ಕೋಸ್ಕರ ಗ್ಯಾಸನ್ನು ಮೀಡಿಯಮ್ ಫ್ಲೇವರೊಳಗೆ ಇಟ್ಕೊಂಡು ನಾವು ಆದಷ್ಟು ಬೆಲ್ಲ ಕರಗೋ ಮಟ್ಟ ಇದನ್ನು ತಿರುವಾಡ್ಕೋತ ಇರ್ಬೇಕು ರೀ. ನೋಡಿರಿ, ಇದೆಲ್ಲ ಹೂರ್ನೆಲ್ಲ ಬೆಲ್ಲ ಕರಗಿ ಹದ ಆಗೈತಿ. ಇದನ್ನು ನಾವು ಒಂದು ಐದು ನಿಮಿಷ ಆರಾಕಿಟ್ಟು ಇದನ್ನು ಮಿಕ್ಸರ್ಗೆ ಹಾಕೊಳ್ಳೋಣಂತ್ರಿ. ನೋಡಿರಿ, ಎಲ್ಲ ಇದು ಆಲ್ಮೋಸ್ಟ್ ಎಲ್ಲ ಬೆಲ್ಲ ಕರಗಿ ಎಲ್ಲ ಇದಾಗೈತಿ. ಸ್ವಲ್ಪ ಆದಷ್ಟು ಬಿಸಿ ಇರ್ತನ ಹಾಕೋರಿ. ನೋಡಿ, ಇವಾಗ ನಾನು ಬೇಳೆನ ಮಿಕ್ಸಿ ಜಾರಿಗೆ ಹಾಕೊಂಡೇನಿ ರೀ. ಇದನ್ನು ನಾನು ಸಣ್ಣಗೆ ಮಿಕ್ಸರ್ಗೆ ಹಾಕ್ತೇನೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿರಿ ಎಷ್ಟು ಸಣ್ಣಾಗೈತೆ ಅನ್ನೋದನ್ನು. ಈ ಮಿಕ್ಸಿಗೆ ಹಾಕೊಂಬಂದೆ ನೋಡಿರಿ. ಇದನ್ನು ಒಂದು ಚಮಚೆಲೆ ತೋರಿಸ್ತೇನೆ ನಿಮ್ಗೆ ಎಷ್ಟು ಸಣ್ಣಾಗೈತೆ ಅನ್ನೋದನ್ನು. ನೋಡಿ, ಆದಷ್ಟು ಸ್ವಲ್ಪ ಬೇಳೆ ಬಿಸಿ ಇರ್ತನ ಹಾಕಿದ್ರಪ್ಪ ಅಂದ್ರೆ ದೌಡ್ ಸಣ್ಣ ಆಕತ್ರಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ರೀತಿ ಹಿಟ್ಟಿನ ಥರ ಸಣ್ಣ ಆಗ್ಬೇಕ್ರಿ ಇದು. ಈಗ ನೋಡಿರಿ, ಇದು ಉಳಿದ ಬೇಳೆನೂ ನಾವು ಈಗ ಮಿಕ್ಸಿಗೆ ಹಾಕೋತೇನಂತ್ರಿ. ನೋಡಿ, ಈಗ ಇದಾದ ನಂತರ ನಾವು ಅಷ್ಟು ಬೇಳೆಯನ್ನು ಹಾಕೊಂಡು ನಿಮಗೆ ಇಲ್ಲೇ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ತಾಟ್ನ್ಯಾಗ ಹಾಕೀನಿ ರೀ ಇದನ್ನು. ಇದನ್ನು ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಸುಡ್ತಿರ್ತೈತಲ್ರಿ, ಒಂದು ಸ್ವಲ್ಪ ಚಲೋ ತಂಗ ಇದನ್ನು ಆರಾಕ ಗಾಳಿಗೆ ಈ ರೀತಿ ಅಗಲು ಮಾಡಿ ಇಟ್ಬಿಡ್ರಿ. ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಹಿಂಗೆ ಗಾಳಿಗೆ ಇಟ್ಬಿಡ್ರಿ ಆರೋದಕ್ಕೆ. ಹೂರ್ಣ ಆರ್ತಪ್ಪ ಅಂದ್ರೆ ಗಟ್ಟಿ ಆಕತಿ. ನೋಡ್ರಿ, ಇಲ್ಲ ಹಾಕಿದ ಕೂಡ ನಿಮಗೆ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಇಷ್ಟು ಮಿದು ಅದಾದ್ರೆ ಕೈಗೆಲ್ಲ ಅಂಟ್ಕೊಳಕತ್ತೈತಿ ಹೂರ್ಣ. ನೋಡ್ರಿ, ಒಟ್ಟು ಒಂದೀಟು ಬ್ಯಾಳೆ ಇಲ್ರಿ, ಅಷ್ಟು ಸಣ್ಣಾಗೈತಿ. ಇದನ್ನು ಒಂದು ಹತ್ತು ನಿಮಿಷ ಆರಿದ್ವಿ ಅಂದ್ರೆ ಆರಿದ ನಂತರ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇಲ್ಲಿ ಇದು ಒಂದು ಹದಿನೈದು ನಿಮಿಷ ಆರೈತೆ ನೋಡ್ರಿ. ಈಗ ಉಂಡೆ ಕಟ್ತಾ ಇದೆ ನೋಡ್ರಿ. ಇಲ್ಲಿ ಈ ರೀತಿ ಹೂರ್ನಾಗ ಉಂಡೆ ಕೈ ಒಳಗೆ ತೊಗೊಂಡ್ರೆ ಈ ರೀತಿ ಒಟ್ಟ ಕೈಗೆ ಹತ್ತಲಾರ್ದಂಗೆ ಉಂಡೆ ಆಗ್ಬೇಕ್ರಿ. ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಆಗೈತಿ ಉಂಡೆ ಆಗೈತಿ. ಹಿಂಗೆ ಒಟ್ಟ ಕೈಗೆ ಅಂಟ್ಕೊಲಾರ್ದ ಆತಪ್ಪ ಅಂದ್ರೆ ಹೋಳ್ಗೆ ಮಸ್ತ್ ಆಕ್ಕವು ನೋಡಿ. ಈಗ ನಾನು ಇದನ್ನು ಹಿಟ್ಟು ನಾದ್ಕೊಂಡು ಹೋಳಿಗೆಯನ್ನು ಮಾಡ್ಕೋತೀನಿ ರೀ. ನಾ ಇಲ್ಲಿ ಅಷ್ಟು ಒಂದೇ ವಿಡಿಯೋದಾಗ ತೋರಿಸ್ಬೇಕಂದ್ರೆ ವಿಡಿಯೋ ಲಾಂಗ್ ಆಕತ್ರಿ. ಅದಕ್ಕೋಸ್ಕರ ಇಲ್ಲಿ ನಾನು ಮೊದಲಿಗೆ ಹೂರ್ಣ ಹೆಂಗೆ ಮಾಡೋದನ್ನು ಅಷ್ಟು ತೋರಿಸೀನಿ. ಇನ್ನೊಂದು ಸರಿ ನಿಮಗೆ ಹೋಳಿಗೆ ಮಾಡೋದು ಕೂಡ ತೋರಿಸ್ತಾ ತೋರಿಸ್ತೀನಂತ್ರಿ. ನೋಡ್ರಿ, ಈ ರೀತಿ ಹೂರ್ಣ ಚಲೋ ತಂಗ ಹದ ಮಾಡ್ಕೊಂಡಿವಿ ಅಂದ್ರೆ ಹೋಳಿಗೆ ಮಸ್ತ್ ಆಕಾವು. ಹೂರ್ಣ ಮತ್ತು ಕನಕ ಹದ ಇತ್ತಪ್ಪ ಅಂದ್ರೆ ಹೋಳಿ ಅಂದರೂ ಬಾಯಾಗ ಕಲಿಯೋರು ಸಹಿತ ಮಾಡ್ಬೋದು ರೀ, ಅಷ್ಟು ಚಲೋ ಆಕತಿ ಹೂರ್ಣ ಮತ್ತು ಕನಕ ಹದ ಇತ್ತಪ್ಪ ಅಂದ್ರೆ. ನಾ ಇನ್ನೊಮ್ಮೆ ನಿಮ್ಗೆ ಕನಕನೂ ಹೆಂಗೆ ನಾದ್ಕೋಬೇಕು ಅನ್ನೋದನ್ನು, ಕನಕ ಮಾಡೋದನ್ನು ನಿಮಗೆ ಒಂದು ಸರಿ ವಿಡಿಯೋ ಮಾಡಿ ತೋರಿಸ್ತೀನಂತ. ಹಾಗಾದರೆ ವೀಕ್ಷಕರೇ, ಈ ಹೂರ್ಣದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಅನಿಸಿಕೆ ಇದ್ರೂ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡ್ರಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮೊದಲೆಲ್ಲ ಸಬ್ಸ್ಕ್ರೈಬ್ ಆದಂಥ ನನ್ನ ವೀಕ್ಷಕರೆಲ್ಲರಿಗೂ ಧನ್ಯವಾದನ ಹೇಳ್ತಾ, ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.